ನಾನು ನಿನ್ನೆನೇ ಊರಾಗಿನ ಮನೆಗೆ ಬಂದೇನಿ ನೋಡ್ರಿ. ಬೆಳಗ್ಗೆ ಅಡುಗೆದು ಮಾಡ್ಕೊಂಡಿದ್ದೆ, ಭಾಂಡೆ ಹಾಗೆ ಬಿಟ್ಟು ಹೋಗಿದ್ದೆ ರೀ. ಇವಾಗ ಸ್ಕೂಲ್ದಿಂದ ಬಂದ ತಿಕ್ಬೇಕಂತೇಳಿ ಎಲ್ಲ ಹೊರಗೆ ತೆಗ್ದೀನಿ ರೀ. ಆಮೇಲೆ ಇವು ಇವಾಗ ನಾನು 1 ಮಂತ್ ಆಯ್ತಲ್ಲ ರೀ ಹೊಲಕ್ಕೆ ಹೋಗಿ, ಭಾಂಡೆ ಎಲ್ಲ ಧೂಳಾಗಿದ್ದು ರೀ. ಇವನು ಅದ್ರ ಜೊತೆ ತಿಕ್ಕಾಕ ತೆಗ್ದೀನಿ ನೋಡ್ರಿ ನಾನು. ಇಲ್ಲೇ ನೀರು ತುಂಬ್ಕೊಂಡೇನಿ ನೋಡ್ರಿ ಭಾಂಡೆ ತಿಕ್ಕಾಕ. ಊರಾಗಿನ ಮನ್ಯಾಗ ನನಗೆ ಎಷ್ಟು ಯೂಸ್ ಆಗ್ತಾವಲ್ರಿ ಅಷ್ಟೇ ಬಾಂಡೆ ತಕ್ಕೊಂಡೇನಿ ನೋಡ್ರಿ ನಾನು. ಅವು ಅಷ್ಟೇ ಧೂಳಾಗಿದ್ದು, ಅವನ್ನ ತಿಕ್ಕೊಳತ್ತೀನಿ ನೋಡ್ರಿ. कुण कुण चढ मेलेच घरे पर? हाँ। हाँ। कुदगे हेट। तू चढो कोनी ऊपर? अरे, तू भी चढोची। खर्रे का? तू भी चढोची। तोन कुण चढायो ऊपर? चिन्या चढायो? हाँ, तू चढगो? हाँ। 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 हाँ, हाँ, हाँ। पण तू सालीन का रो कोनती मालार? कन्ना आवे तो साली सुटी हेगी। साली सुटी हेगी आवे। तार नाम काई?
मुरली।
मुरली। तमार पप्पा नाम?
पापा अम्मा। डॉक्टर।
डॉक्टर चाई? हाँ। अन मम्मी नाम?
मम्मी अम्मा।
हाँ।
दोती।
दोती। हाँ। पापा नाम?
पापा अम्मा टिम्मी।
टिम्मी। टिम्मी काई? याया नाम?
आया अम्मा।
हाँ।
आया आमता।
याया ना चाई। बाबा नाम?
बाबा अम्मा।
हाँ।
आमता।
बाबा कच?
बाबा दरगो चलता।
कदर गोस?
ओत्ता।
ओत्ता। तुक बाटी खालदो?
खालदो तू।
काई खादो?
खादो तू। गोरपली।
गोरपली? हाँ। हाँ। बांडे तिक्कुद ಆಯ್ತು ನೋಡ್ರಿ ನಂದು. ಇವಾಗ ಒಂದೆರಡು ಕೊಡ ಕುಡ್ಯಾಕ ನೀರು ತುಂಬ್ಕೊಂಬರ್ತೀನಿ ರೀ ಬೋರಿಂದ. ಬೋರಿನ ನೀರು ಇಲ್ಲೇ ಮನೆ ಬಲ್ಲಿ ಬರ್ತಾವೆ ಖರೆ ರೀ, ಅವು ಪೈಪ್ ಒಳಗೆ ಹೊಲಸು ಬರ್ತೈತಿ ಅಂಥೇಳಿ ನಾ ಇಲ್ಲಿ ತುಂಬ್ಕೊಳ್ಳೋದಿಲ್ಲ ರೀ, ಬೋರಿಗೆ ಹೋಗಿ ತುಂಬ್ಕೊಂಬರ್ತೀನಿ ನೋಡ್ರಿ. ಬಾಂಡೆ ಒಳಗೆ ತಂದು ಇಟ್ಟೀನಿ ರೀ. ಮೊದಲ ನೀರು ತುಂಬ್ಕೊಂಬರ್ತೀನಿ, ಆಮೇಲೆ ಕಪಾಟ ಸೆಲ್ಫ್ ಅದೆಲ್ಲ ಒರೆಸಿ ಆಮೇಲೆ ಹಚ್ಕೋತೀನಿ ರೀ ಬಾಂಡೆ. ಆಮೇಲೆ ನೋಡ್ರಿ, ಇಲ್ಲೆಲ್ಲ ಗ್ಯಾಸ್ ಅದೆಷ್ಟು ಧೂಳಾಗೈತೆ ನೋಡ್ರಿ, ಎಲ್ಲನೂ ತಿಕ್ಕೋಬೇಕು ನೋಡ್ರಿ. ಆಮೇಲೆ ಪರ್ಶಿನೂ ಒರೆಸ್ಕೋತೀನಿ ನೋಡ್ರಿ. ಇದು ನೋಡ್ರಿ, ಮನೆ ಮುಂದೆ ಎಷ್ಟು ಕಸ ಆಗೈತೆ ನೋಡ್ರಿ, ಎಲ್ಲಾನು ತೆಗಿಬೇಕು. ಇವಾಗ ದಸರಾಕ್ಕೆಲ್ಲ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಭಾಳ ಹೊಲ್ಸಾಗೈತೆ ಎಲ್ಲ ಮನೆ ಮುಂದೆ.
7 ಗಂಟೆಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಮಮ್ಮಿ ಬೆಳಗ್ಗೆ ಹಾಲು ಕೊಟ್ಟು ಕಳ್ಸಿದ್ರೆ ನಂಗೆ ಬೆಳಗ್ಗೆ ಬಿಸಿ ಮಾಡಿಟ್ಟು ಹೋಗಿದ್ದೀರಿ, ಇವಾಗ ನೆನಪೇ ಇರಲಿಲ್ಲ ರೀ. ಮತ್ತು ಇವಾಗ ನೆನಪಾಯಿತು, ಇವಾಗ ಹಾಲು ಬಿಸಿ ಮಾಡತ್ತೀನಿ ನೋಡ್ರಿ. ಗ್ಯಾಸ್ ಅದು ಒರೆಸ್ಕೊಂಡೇ ಇಲ್ರಿ, ಒರೆಸ್ಕೋಬೇಕು. ಇವಾಗೆಲ್ಲ ಕಪಾಟ ಅದು ಒರೆಸಿ ಬಾಂಡೆ ಹಚ್ಕೋತೀನಿ ರೀ. ಕಪಾಟ ಒರೆಸ್ಕೊಳತ್ತೀನಿ ನೋಡ್ರಿ ನಾನೀಗ. ಮನೆಯೊಳಗೆ ಯಾರೂ ಇರಲಿಲ್ಲ ಅಂದ್ರೆ ಎಲ್ಲ ಧೂಳಾಗ್ಬಿಡ್ತಾವೆ ನೋಡ್ರಿ ಕಪಾಟದು ಮತ್ತು ಸ್ವಲ್ಪ ಬಾಂಡೆ ಅದು ಎಲ್ಲ. ಇದು ನೀರು ಹಂಗೆ ತುಂಬಿಟ್ಟು ಹೋಗಿ ನೋಡ್ರಿ, ನಂಗೆ ನೆನಪೇ ಇಲ್ಲ ನೀರು ತೆಗಿಬೇಕಂತೇಳಿ ಹಂಡೆ ಒಳಗೆ. ಇದು ನೋಡ್ರಿ ನೀರು ಹೆಂಗಾಗೈತಿ, ಎಲ್ಲ ಹಾಳಾಗೈತೆ ನೋಡ್ರಿ. ನೀರು ಹಾಳಾಗೈತಿ ತೆಳಗೆ ನೋಡ್ರಿ, ಅದು ಜಂಗ್ ಹೆಂಗೆ ಹಿಡ್ದೈತಿ ನೋಡ್ರಿ. ಇದು ಕಪಾಟ ಕ್ಲೀನ್ ಆಯ್ತು ನೋಡ್ರಿ. ಇವು ಬ್ಯಾಳೆ ಹಾಕಿದ ಭರಣಿ ಅದು ಏನು ತಿಕ್ಕೊಳ್ಳಲ್ರಿ ಈಗ, ಯಾಕಂದ್ರೆ ದಸರಾಕ್ಕೆ ಈಗ ದಸರಾಕ್ಕೆ ಸ್ವಚ್ಛ ಮಾಡ್ಬೇಕಾಗ್ತೈತಲ್ರಿ, ಅವಾಗೇ ತಿಕ್ಕೊಂಡ್ರೆ ಆಯಿತು. ಬರೀ ಜಸ್ಟ್ ಒರೆಸ್ಕೊತೀನಿ ನೋಡ್ರಿ ಅದನ್ನು. ಆಮೇಲೆ ಇದನ್ನು ಒರ್ಸಾತೀನಿ ನೋಡ್ರಿ ಕಪಾಟ. ಈಚೆ ಕಡೆ ಒಂದು ಐತ್ರಿ ಕಪಾಟ. ಸೆಲ್ಫ್ನು ಬರೀ ಜಸ್ಟ್ ಒರೆಸ್ಕೊಂಡು ನೋಡ್ರಿ, ಯಾಕಂದ್ರೆ ದಸರಾಕಿನ ಎಲ್ಲನೂ ತಿಕ್ಕಿ ತೊಳಿಬೇಕಲ್ರಿ, ಅದಕ್ಕೆ ಬರೀ ಒರೆಸ್ಕೊಂಡೆ ಇಟ್ಕೊಳತ್ತೀನಿ ನೋಡ್ರಿ ನಾನೀಗ. ಇವು ತೆಳಗೆ ಖಾರ ಉಪ್ಪಿನ ಡಬ್ಬಿಗಳು ಅದಾವ್ರಿ, ಇವನು ಅವಾಗ ಕ್ಲೀನ್ ಮಾಡ್ಕೋತೀನಿ ರೀ. ದಸರಾ ಟೈಮಿಗೇನು ಮನೆ ಕ್ಲೀನ್ ಮಾಡ್ತೀವಲ್ಲ ಅವಾಗ ಕ್ಲೀನ್ ಮಾಡ್ಕೋತೀನಿ ರೀ. ಬರೀ ಸೆಲ್ಫ್ ಪಟ್ಟ ಒರೆಸ್ಕೊತೀನಿ ನೋಡ್ರಿ ಈಗ. ಸೆಲ್ಫ್ ಒಳಗೆ ಎಲ್ಲ ಬಾಂಡೆ ಹಚ್ಕೊಂಡೀನಿ ನೋಡ್ರಿ ನಾನು. ಮತ್ತೇನು ಇವ್ರ ಮನ್ಯಾಗ ಬಾಂಡೆನೇ ಇಲ್ಲ ಅನ್ಬೇಡ್ರಿ, ನನಗೆ ಎಷ್ಟು ಬೇಕಾ ಅಷ್ಟೇ ಇಟ್ಕೊಂಡೇನಿ ರೀ ನಾನು. ಎಲ್ಲನೂ ಕ್ಲೀನ್ ಮಾಡ್ಕೊಂಡೆ ನೋಡ್ರಿ ಕಪಾಟ ಸೆಲ್ಫ್ ಅದೆಲ್ಲ. ಇವಾಗ ಗ್ಯಾಸ ಒರೆಸ್ಕೊಳತ್ತೀನಿ ನೋಡ್ರಿ ನಾನು. ಇದನ್ನು ಬಾಂಡೆ ತಿಕ್ಕು ಸ್ಪಂಜ್ಲೆ ತಿಕ್ಕೋಬೇಕ್ರಿ. ಇದೆಲ್ಲ ಧೂಳು ಕೂತೈತೆ ನೋಡ್ರಿ ಎಷ್ಟೆಲ್ಲ. ಮಿನಿಮಮ್ 1 ಮಂತ್ ಐತಲ್ರಿ, ಅದಕ್ಕೆ ಎಷ್ಟು ಹೊಲಸಾಗೈತ್ರಿ. ಇವಾಗ ಬರೀ ಒರೆಸ್ಕೋತೀನಿ, ನಾಳೆ ಬೆಳಗ್ಗೆ ಅದು ತಿಕ್ಕೋತೀನಿ ರೀ. ಪೇಪರ ಚೆಕ್ ಮಾಡೋದು ನಾನು, ಪೇಪರ್ ಚೆಕ್ ಮಾಡೋದೆಲ್ಲ ಮುಗಿಸಿದೆ ನೋಡ್ರಿ ನಾನು. ಹಾಗೆ ಕಚ್ಚಾ ಒಳಗೆ ಬರ್ಕೊಂಡೆ ನೋಡ್ರಿ ನಾನು ಮಾರ್ಕ್ಸ್. ಆಮೇಲೆ ಮಾರ್ಕ್ ಲಿಸ್ಟ್ ರೆಡಿ ಮಾಡಿ ಕೊಡ್ಬೇಕು ನೋಡ್ರಿ. ಗಪ್ ಮುಳ್ಳೆ ಕಿರಾಣಿ ಸಂತಿ ತಂದಾರ ನೋಡ್ರಿ ಪಪ್ಪ. ನಾನು ಇದು ಸಂತೂರ್ ಸಾಬೂನು ತಕ್ಕೊಂಡೇನಿ ರೀ. ಆಮೇಲೆ ಬಾಂಡೆ ತಿಕ್ಕು ಸಾಬೂನ, ಬಟ್ಟೆ ತೊಳಿ ಸಾಬೂನ ತಕ್ಕೊಂಡೇನಿ ರೀ.
ಆಮೇಲೆ ಇದು ಬೆಲ್ಲ ರೀ. ಆಮೇಲೆ ಸಕ್ಕರೆ ಬೇರೆ ಬೇರೆ ತಂದಾರಿ. ಹೊಲಕ್ಕೆ ಒಂದು 5 ಕೆಜಿ ತಂದಾರ, ಮತ್ತು ಇಲ್ಲಿ 3 ಕೆಜಿ ತಂದಾರ ನೋಡ್ರಿ. ಇದು ನೋಡ್ರಿ, ಇಲ್ಲಿ ಸಕ್ಕರೆ, ವೀಲ್ ಸಾಬೂನ, ಆಮೇಲೆ ಸಾಬುದಾನಿ ಐತ್ರಿ. ಮತ್ತು ಇಲ್ಲಿನೂ ಬಾಂಡೆ ತಿಕ್ಕು ಸಾಬೂನು ಅಂತ ತಂದಾರ್ರಿ. ಆಮೇಲೆ ಇದು ಸಬ್ಬಕ್ಕಿ ಐತಿ ರೀ. ಆಮೇಲೆ ಇದು ಅರಿಶಿಣ ರೀ. ಅರಿಶಿಣ ಇಲ್ಲಿ ಐತಿ, ತಕ್ಕೊಂಡಿದ್ದಾರೆ ಸ್ವಲ್ಪ ನನಗೆ. ಇಲ್ಲಿ ಅರಿಶಿಣ ಐತ್ರಿ, ಅದಕ್ಕೆ ನಾ ಏನು ತಕ್ಕೊಂಡಿಲ್ಲ ರೀ. ಇಷ್ಟೆಲ್ಲ ತಕ್ಕೊಂಡು ನೋಡ್ರಿ. ಆಮೇಲೆ ಎಣ್ಣೆನೂ ತಂದಾರ ನೋಡ್ರಿ. ಎರಡು ಪಾಕೆಟ ಕಟ್ ಕಳಿಸ್ತೀನಿ ನೋಡ್ರಿ ಹೊಲಕ್ಕೆ. ಉಳ್ಕಿದ್ದೆ ಇಲ್ಲೇ ಇಡ್ತೀನಿ, ಯಾಕಂದ್ರೆ ದಸರಾಕ್ಕೆ ಎಲ್ಲರೂ ಇಲ್ಲೇ ಬರ್ತಾರಲ್ರಿ, ಅದಕ್ಕೆ ಇಲ್ಲೇ ಬೇಕಾಗ್ತಾವ್ರಿ ಜಾಸ್ತಿ. ಅದಕ್ಕೆ ಇಲ್ಲೇ ಇಡ್ತೀನಿ ರೀ, ಎರಡು ಪ್ಯಾಕೆಟ್ ಕೊಟ್ಟು ಕಳಿಸ್ತೀನಿ. ಇದು ನೋಡ್ರಿ, ಟ್ರೇಸ್ರಿ ಒಳಗೆ ಸೀರೆ ಹೆಂಗಾಗ್ಯಾವ. ಒಂದು ಸೀರೆ ತಗೊಳಕ್ಕೆ ಹೋಗಿ ಎಲ್ಲ ಹೆಂಗಾಗ್ಯಾವ ನೋಡ್ರಿ. ಇದನ್ನೆಲ್ಲ ಮಡಚಿಟ್ಕೋತೀನಿ ನೋಡ್ರಿ ನಾನೀಗ. ಎಲ್ಲ ಸಾಡಿ ಮಡಚಿಟ್ಟೆ ನೋಡ್ರಿ ನಾನು. ಈ ಕಡೆ ಎಲ್ಲ ಬ್ಲೌಸ್ ಹಾಕೇನಿ ನೋಡ್ರಿ ಇಲ್ಲಿ. ಇಲ್ಲಿನೂ ಬ್ಲೌಸ್ ಅದಾವೆ, ಇಲ್ಲಿನೂ ಬ್ಲೌಸ್ ಅದಾವೆ ರೀ. ಈ ಕಡೆ ಸಾಡಿ ಇಟ್ಕೊಂಡೆ ನೋಡ್ರಿ. ಇದು ನೋಡ್ರಿ, ಮಸಾಲೆ ರೈಸ್ ಮಾಡಿ ನೋಡ್ರಿ ನಾನು, ಹಸುವಾಗೈತೆ ಅಂತೇಳಿ ಸ್ಕೂಲ್ದಿಂದ ಬಂದ. ಅರಿಶಿಣ ಕಡಿಮೆ ಆಗೈತೆ ನೋಡ್ರಿ ಇದ್ರಾಗ. ಇವಾಗ ಇದಕ್ಕೆ ಸ್ವಲ್ಪ ಕಲರ್ ಹಾಕೋತೀನಿ ನೋಡ್ರಿ. काय करायला येणे? ये कतरा छन छ रे खरे। ए, मत। ये बापू हेट मेल, कत्ती कत्ती पकड़ा चको। छन छ रे, मत लपण काय करे रो? कतरा छन छन। काय करायला होना? मत या छोड़ा। तिन्नी सेमच देखे।
ई छोली, ई छोला, ई छोला।
काय, काय?
ई छोली, ई छोला, ई छोला।
ये माय रे, ये भड़का। तू, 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 तू। ए, परत येते, हचे। मतलब ले जो, छोड्या कत्ती तोई। कत्ती येते ते बस छोड्या कोई तो ले जाओ। अमेरिका का लेगो कोनी? ये छन देते, ये लेगो कोनी, यही? ले जाओ। ये इट बरे ले। रूडा कर मत, आपण कोई रे मानी पाप होने बाटी घाले आळो कुण रे, छोड्या। छोड़ देना, अन स्वच्छ हटांग मुड़ो धो आजो।
ಮಸಾಲೆ ರೈಸ ರೆಡಿ ಆಯ್ತು ನೋಡ್ರಿ, ಬರ್ರಿ ತಿನ್ನಕ್ಕೆಲ್ಲರೂ. ಮನೆ ಕ್ಲೀನ್ ಮಾಡ್ಕೊಳತ್ತೀನಿ ನೋಡ್ರಿ ನಾನು. ಎಲ್ಲ ಸರ್ಜ ಮೇಲೇನು ಸಾಮಾನೆಲ್ಲ ತಕೊಳತ್ತೀನಿ ನೋಡ್ರಿ. ಎಲ್ಲ ಕಾಂಜಿನ ಸಾಮಾನು ತಕೊಂಡೇನಿ ನೋಡ್ರಿ ನಾನು ತೆಳಗ ಸರ್ಜ ಮೇಲಿಂದ. ಆಮೇಲೆ ಇವು ಸ್ಟೀಲಿನ ಸಾಮಾನು ಅದಾವ ನೋಡ್ರಿ. ಗಾಜಿನ ಸಾಮಾನು ತೊಳ್ಯಾಕ ನೋಡ್ರಿ ನಾನು ವೀಲ್ ಪೌಡ್ರ್ ಮತ್ತು ಸ್ವಲ್ಪ ನೀರು ಹಾಕೊಂಡೇನಿ ರೀ. ಮೊದಲ ಈ ನೀರೊಳಗೆ ತೊಳೆದು ಆಮೇಲೆ ಈ ನೀರೊಳಗೆ ತೊಳಿತೀನಿ ನೋಡ್ರಿ. ಮನೆಯೊಳಗೆ ತೊಳ್ಕೊಳತ್ತೀನಿ ನೋಡ್ರಿ ನಾನು. ಯಾಕಂದ್ರೆ ಸುಮ್ಮನೆ ಹೊರಗೆ ಒಯ್ದು ಮತ್ತು ಕೈಯನ್ ಬೀಳೋದು ಒಡಿದು ಆಗಬಾರ್ದು ಅಂಥೇಳಿ ಇಲ್ಲೇ ತಿಕ್ಕೊಳತ್ತೀನಿ ರೀ ಮನೆಯೊಳಗೆ. ಇಲ್ಲಿ ನೋಡ್ರಿ, ಸಾಬೂನು ನೀರೊಳಗೆ ತೊಳೆದು ಚಲೋ ನೀರೊಳಗೆ ತೊಳ್ಕೊಳತ್ತೀನಿ ನೋಡ್ರಿ ನಾನು. ಈ ರೀತಿ ಎಲ್ಲನೂ ತೊಳ್ಕೊಂಡು ಕಪಾಟೊಳಗೆ ಡಬ್ಬ ಹಾಕಿ ನೋಡ್ರಿ ನಾನು. ಬೆಳಗ್ಗೆ ಸರ್ಜೆ ಮೇಲೆ ಹಚ್ಕೋತೀನಿ ನೋಡ್ರಿ. ಇವು ನೋಡ್ರಿ ಚಾ ಇಡೋ ಟ್ರೇ ಅದಾವ ನೋಡ್ರಿ. ಒಂದು ಪ್ಲಾಸ್ಟಿಕ್ ಒಳಗೆ ಹಾಕಿ ಇಟ್ಟಿದ್ದೆ ರೀ ನಾನು, ಧೂಳಾಗಬಾರ್ದು ಅಂತೇಳಿ. ನೋಡ್ರಿ ಪ್ಲಾಸ್ಟಿಕ್ ಹೆಂಗೆ ಹರಿಯಾಕತೈತಿ. ಈ ಟ್ರೇನ ನಾವು ಬಿಜಾಪುರೊಳಗೆ ತೊಗೊಂಡಿವಿ ನೋಡ್ರಿ. 35 ರೂಪಾಯಿ ಸೇಲ್ ಬಂದೈತಿ. ಅದ್ರೊಳಗೆ ತೊಗೊಂಡಿದ್ದು ಅದಾವ ನೋಡ್ರಿ ಇವೆರಡು. ಆಮೇಲೆ ಇವು ಪ್ಲೇಟ್ಗಳನ್ನು ಸಂಕ್ರಾಂತಿ ಜಾತ್ರೆ ಒಳಗೆ ತೊಗೊಂಡಿದ್ದು ಅದಾವ ನೋಡ್ರಿ. ಆರೇನೋ ಇದ್ದು, ಅದ್ರೊಳಗೆ ಮೂರು ಹೊಡ್ದಾವ್ರಿ, ಮೂರು ಅದಾವ್ರಿ. ಈ ಚಾ ಇಡು ಟ್ರೇನ ಪಪ್ಪ ಆಲ್ಮಟ್ಟಿ ಹೋದಾಗ ತಂದಿದ್ದೈತೆ ನೋಡ್ರಿ ಇದು. ಎಲ್ಲಾನು ಈ ರೀತಿ ಕಪಾಟೊಳಗೆ ಡಬ್ಬ ಹಾಕೊಂಡೇನಿ ನೋಡ್ರಿ ನಾನು. ಇದು ನೋಡ್ರಿ ಮ್ಯಾಲಿನ ಸಾಮಾನೆಲ್ಲ ತಕ್ಕೊಂಡಿನಲ್ರಿ, ಹ್ಯಾಂಗೆ ಕಾಣತೈತೆ ನೋಡ್ರಿ ಮೇಲೆ. ಅವೆರಡು ಬಾಕ್ಸ್ ಹಣಕಿ ಸಾಮಾನು ಐತ್ರಿ. ಅದು ಮುಂಜಾನೆ ಎಲ್ಲ ಕ್ಲೀನ್ ಮಾಡ್ಕೋತೀನಲ್ರಿ ಮ್ಯಾಲಿಂದ, ಅವಾಗ ತಕ್ಕೋತೀನಿ ರೀ ಅದು. ನೋಡ್ರಿ ನಮ್ಮ ಮನೆ ಕ್ಲೀನ್ ಮಾಡತ್ತೀನಿ, ಎಲ್ಲೆಲ್ಲಿ ಎಲ್ಲೆಲ್ಲಿ ಸಾಮಾನು ಬಿದ್ದಾವ ನೋಡ್ರಿ. ಹಾಸ್ಗೆ ನಾಳೆ ಇವು ಬಟ್ಟೆನೂ ನೋಡ್ರಿ ಹಾಗೆ ಮಡ್ಚಿಲ್ಲ ಏನಿಲ್ಲ, ಹಾಗೆ ಸುಮ್ಮ ಇಟ್ಟಿನಿ ನೋಡ್ರಿ. ಆಮೇಲೆ ಇವು ಹಾಸಿಗೆ ಅದಾವಲ್ರಿ, ಇವು ತೊಳ್ಕೊಬೇಕು ನೋಡ್ರಿ ನಾಳೆ. ಇಲ್ಲಿ ಇಷ್ಟು ಅದಾವು, ಮತ್ತು ಅಲ್ಲಿ ಬೆಡ್ ಮೇಲೆ ಇಷ್ಟು ಅದಾವೆ ರೀ. ಅವಿಷ್ಟು ನಾಳೆ ಮುಂಜಾನೆ ತೊಳ್ಕೊತೀನಿ ನೋಡ್ರಿ. ಟೈಮ್ 8 ಗಂಟೆ ಆಗೈತೆ ನೋಡ್ರಿ. ಇವಾಗ ಸ್ಟೀಲಿನ ಸಾಮಾನು ತಿಕ್ಕೊಳತ್ತೀನಿ ನೋಡ್ರಿ ನಾನು. ಅಡುಗೆ ಮಾಡಿದದು ಏನೂ ಇರಲಿಲ್ಲ ರೀ, ಅದಕ್ಕೆ ಸುಮ್ಮ ತಿಕ್ಕಿದ್ರಾಯ್ತು ಅಂಥೇಳಿ ತಿಕ್ಕಾತೀನಿ ನೋಡ್ರಿ ನಾನು. ಎಲ್ಲನೂ ಒಬ್ಬಕ್ಕಿನೇ ಮಾಡ್ಬೇಕಲ್ರಿ ನಾನು, ಅದಕ್ಕೆ ಈಗೀಗ ತಿಕ್ಕೊಳತ್ತೀನಿ ನೋಡ್ರಿ.
ಕೆಳಗೊಂದು ಬೆಡ್ಶೀಟ್ ಹಾಕ್ಕೊಂಡಿನಿ ನೋಡ್ರಿ. ಆರು ಇದೇ ರೂಮ್ ಒಳಗೆ ಎಲ್ಲನೂ ಆರು ಹಾಕ್ತೀನಿ ರೀ ಬಾಂಡೆದು. ಆಚೆ ಕಡೆ ರೂಮ ನಾಳೆ ಸರ್ಜಾ ಮೇಲಿಂದ ಎಲ್ಲ ಹುಡುಕ್ತೀನಿ ರೀ. ಮತ್ತು ಅಲ್ಲಿ ಇಟ್ರೆ ಮತ್ತು ಧೂಳು ಬೀಳ್ತೈತಿಲ್ಲ ರೀ, ಅದಕ್ಕೆ ಇಲ್ಲೇ ಹಾಕೊಳತ್ತೀನಿ ನೋಡ್ರಿ ನಾನು. ಟೈಮ 11 ಗಂಟೆ ಆಗೈತೆ ನೋಡ್ರಿ. ನಾನು ಮಾರ್ಕ್ ಲಿಸ್ಟ ರೆಡಿ ಮಾಡತ್ತೀನಿ ನೋಡ್ರಿ. ನಾನು ಇಲ್ಲಿಗೆ ಲಾಗನ್ನು ಎಂಡ್ ಮಾಡತ್ತೀನಿ ನೋಡ್ರಿ. ಮತ್ತು ಸಿಗೋಣಂತೆ ನೆಕ್ಸ್ಟ್ ಲಾಗ್ ಒಳಗೆ. Thank you, bye.